ಹಳೆಯ ವಿದ್ಯಾರ್ಥಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ. ಉನ್ನತ ಪದವಿಗಳು ಸಿಗಬೇಕೆಂದರೆ ಖಾಸಗಿ ಶಾಲೆಗಳಲ್ಲಿ ಓದಿದರೆ ಮಾತ್ರ ಎಂದುಕೊಳ್ಳುವುದು ತಪ್ಪು. ಸರ್ಕಾರಿ ಶಾಲೆಯಲ್ಲಿ ದೃಢ ಸಂಕಲ್ಪ, ಗುರಿಯಿಂದ ಓದಿದರೆ ದೊಡ್ಡ ಹುದ್ದೆಗಳು ಪಡೆಯಬಹುದು ಎನ್ನುವುದಕ್ಕೆ ನಾನೇ ಸಾಕ್ಷಿ. ಸರ್ಕಾರಿ ಶಾಲೆಯಲ್ಲಿ ಓದಿ ಇಂದು ಸಾಪ್ಟ್ವೇರ್ ಇಂಜಿನಿಯರ್ ಆಗಿದ್ದೇನೆ ಎಂದು ಬೀರಪ್ಪನಹಳ್ಳಿಯ ಹಳೆಯ ವಿದ್ಯಾರ್ಥಿ ನಾಗೇಶ್ ತಿಳಿಸಿದರು. ತಾಲೂಕಿನ ವೈಹುಣಸೇನಹಳ್ಳಿ ಗೇಟ್ ಬಳಿ ಇರುವ ಕದಿರ್ನಾಯಕನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಅವರು ಮಾತನಾಡಿದರು. ನಾನು ಬಹಳ ಬಡತನದಲ್ಲಿ ಬೆಳೆದವನು. ಸುಮಾರು 3 ಕಿಲೋಮೀಟರ್ ನಡೆದುಕೊಂಡು ಶಾಲೆಗೆ ಹೋಗುತ್ತಿದ್ದೆ. 1ನೇ ತರಗತಿಯಿಂದ ಸ್ನಾತಕೋತ್ತರ ಪದವಿಯವರೆಗೆ ಸರ್ಕಾರಿ ಶಾಲೆಯಲ್ಲೇ ಓದಿ ಇಂದು ಅನೇಕ ದೇಶಗಳ ಜನರೊಂದಿಗೆ ಸಂಪರ್ಕ ಹೊಂದಿ ಸಾಪ್ಟ್ವೇರ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಯಶಸ್ಸಿನ ಹಿಂದಿರುವ ಶಕ್ತಿ ನನ್ನ ಗುರಿಯ ಸ್ಪಷ್ಟತೆ ಮತ್ತು ಖಡಕ್ ಛಲ ಎಂದು ಅವರು ಮಕ್ಕಳಿಗೆ ಪ್ರೇರಣಾದಾಯಕ ಸಂದೇಶ ನೀಡಿದರು. ಶಾಲಾ ಮುಖ್ಯ ಶಿಕ್ಷಕಿ ಹಂಸವೇಣಿ ಮಾತನಾಡಿ, ನಾಗೇಶ್ ಅವರ ಬಡತನದಿಂದ ಬೆಳೆದು ಇಂದು ಹಂಚಿಕೊಂಡಿರುವ ಪ್ರೇರಣಾ ಕಥೆಯು ಮಕ್ಕಳಿಗೆ ಮಾದರಿಯಾಗಲಿ. ಅವರು ಮಕ್ಕಳ ಓದಿಗೆ ಕೊಟ್ಟ ಲೇಖನ ಸಾಮಗ್ರಿಯು ಶ್ಲಾಘನೀಯ ಎಂದರು. ಮಕ್ಕಳೊಂದಿಗೆ ಸಿಹಿ ಹಂಚಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ ನಾಗೇಶ್. ಈ ಸಂದರ್ಭದಲ್ಲಿ ನಾಗೇಶ್ ಅವರ ತಾಯಿ ರುಕ್ಮಿಣಿಯಮ್ಮ, ಶಿಕ್ಷಕಿಯರಾದ ಕುಸುಮಾ, ಮಾಲಾಶ್ರೀ, ಗಾಯತ್ರಿ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ಜೊತೆಗೆ ಸಿಹಿ ಹಂಚಿ ಸಂತೋಷ ಹಂಚಿಕೊಂಡರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ತಾಯಿಯವರಾದ ರುಕ್ಮಿಣಿ ಅಮ್ಮ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾಗಿರುವಂತಹ ಹಂಸವೇಣಿಯ ಮೇಡಮ್ ಅವರೇ, ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಶಿಕ್ಷಕಿ ವೃಂದದವರೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ದಿನಾಂಕ 11/7/2025. ಇವತ್ತು ನಾನು ಹುಟ್ಟಿದ ದಿನ. ಇದಕ್ಕೆ ಕಾರಣ ನಾನು ಇವತ್ತು ಓದಿರುವಂತಹ ಸರ್ಕಾರಿ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕದಿರ್ನಾಯಕನಹಳ್ಳಿ, ವೈಹುಣಸೇನಹಳ್ಳಿ ಸ್ಟೇಷನ್. ಇಲ್ಲಿ ನಾನು ಸಿಕ್ಸ್ತು ಮತ್ತು ಸೆವೆಂತ್ ಸ್ಟ್ಯಾಂಡರ್ಡ್, ಅಂದರೆ 6ನೇ ತರಗತಿ ಮತ್ತು 7ನೇ ತರಗತಿಯನ್ನು ನಾನು ಇಲ್ಲಿ ಓದಿರ್ತೇನೆ. ನಾನು ನಿಮ್ಮ ಥರನೇ ಬಂದು ಕುತ್ಕೊಂಡು ಬೆಳಗ್ಗೆ ಬಂದು ನಮ್ಮೂರಿಂದ 3 ಕಿಲೋಮೀಟ್ರು, ಬೆಳಗ್ಗೆ 3 ಕಿಲೋಮೀಟ್ರ್ ನಡ್ಕೊಂಡು ಬಂದು ಮತ್ತೆ ಸಾಯಂಕಾಲ 3 ಕಿಲೋಮೀಟ್ರ್ ನಡ್ಕೊಂಡೋಗಿ ಸಿಕ್ಸ್ತು ಸೆವೆಂತು ನಾನಿಲ್ಲಿ ಓದಿದ್ದು. ನಾನು ಇದು ಇವತ್ತು ನಾನು ಹುಟ್ಟುಹಬ್ಬದ ದಿನದಂದು ನಾನು ಓದಿರುವಂತಹ ಶಾಲೆಗೆ ನೋಟ್ ಪುಸ್ತಕ, ಪೆನ್ನು, ಪೆನ್ಸಿಲ್ಲು ಕೊಡಬೇಕಂತೂ ಬಯಸಿದ್ದೇನೆ. ಇದರ ಮೂಲ ಉದ್ದೇಶ ಇಷ್ಟೇ. ಯಾರ್ಯಾರು ನೀವು ಸರ್ಕಾರಿ ಶಾಲೆಯಲ್ಲಿ, ಸರ್ಕಾರಿ ಕಾಲೇಜಿನಲ್ಲಿ ಓದ್ತಾ ಇರ್ತಂತಹ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಹೇಳೋದು ಇಷ್ಟೇ. ಇದರ ಉದ್ದೇಶ ಏನಪ್ಪಾ ಅಂದರೆ, ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀವಿ, ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ನಾವು ಬೇರೆ ಬೇರೆ ಮಕ್ಕಳು ಖಾಸಗಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ಅವ್ರು ಕಾಂಪಿಟೇಷನ್ ಕೊಡೋಕೆ ನಮ್ಮ ಕೈಯಲ್ಲಿ ಆಗಲ್ಲ, ಅವ್ರು ಚೆನ್ನಾಗಿ ಓದ್ತಾರೆ ಅಂತ ನೀವು ಯಾವತ್ತೇ ಆಗಲಿ ನಿಮ್ಮ ಮನಸ್ಸಲ್ಲಿ ಇಕ್ಕೋಬಾರ್ದು. ನಿಮಗೆ ನೀವು ಮುಂದೆ ಹೋಗ್ಬೋದು. ಯಾಕಂದರೆ ನಿಮಗೆ ಏಕಾಗ್ರತೆ, ದೃಢ ಸಂಕಲ್ಪ, ದೃಢ ನಿರ್ಧಾರ ಇದ್ದರೆ, ಏನೇ ಒಂದು ಸಾಧನೆ ಮಾಡಬೇಕು, ಏನೋ ಅಚೀವ್ ಮಾಡಬೇಕು ಅಂತ ನಿಮಗೆ ನಿಮ್ಮ ತಲೆಯಲ್ಲಿದ್ದರೆ ನೀವು ಆಟೋಮೆಟಿಕ್ ಆಗಿ ನೀವು ಮುಂದೆ ಹೋಗ್ತೀರಾ. ಯಾವುದೇ ಕಾರಣಕ್ಕೂ ನೀವು ಓದೋದನ್ನು ನಿಲ್ಲಿಸಬಾರ್ದು. ಸರ್ಕಾರದಿಂದ ಅನೇಕ ಸವಲತ್ತುಗಳಿದ್ದಾವೆ, ನೀವೆಲ್ಲ ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೋಬೇಕು. ಸ್ಕಾಲರ್ಶಿಪ್ ಇದೆ. ಮುಂದೆ ಗೌರ್ಮೆಂಟ್ ಕಾಲೇಜು, ನಾನು ಎಲ್ಲ ಗೌರ್ಮೆಂಟ್ ಕಾಲೇಜಲ್ಲಿ ಓದಿ, ಗೌರ್ಮೆಂಟ್ ಕಾಲೇಜುಗಳಲ್ಲಿ ಓದಿ BCA, MCA ಮಾಡಿ ಇವಾಗ ನಮ್ಮ ದೇಶದಲ್ಲಿ ದೊಡ್ಡ ಸಾಫ್ಟ್ವೇರ್ ಕಂಪನಿ ಅಲ್ಲಿ ನಾನು ಸಾಪ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೀನಿ. ಓಕೆ, ನಾನು ಬೀರಪ್ಪನಹಳ್ಳಿ ಹುಟ್ಟಿ ಪ್ರಪಂಚದಲ್ಲಿ ನನ್ನ ಕ್ಲೈಂಟ್ಸ್ ಪ್ರಪಂಚದಲ್ಲೆಲ್ಲ ಇದ್ದಾರೆ. ನಾನು ಪ್ರಪಂಚದಲ್ಲಿರುವವರ ಎಲ್ಲರ ಜೊತೆನೂ ನಾನು ಕನೆಕ್ಟ್ ಮಾಡ್ಕೊತೀನಿ. ಸಾಫ್ಟ್ವೇರ್ ಇಂಜಿನಿಯರ್ ಅಂದರೆ ಪ್ರಪಂಚದಲ್ಲಿ ಇವಾಗ ಎಕ್ಸಾಂಪಲ್ ಯಾವುದು, ಅಮೇರಿಕಾದಲ್ಲಿ ಏನೋ ಇಶ್ಯೂ ಇರುತ್ತೆ, ಅಮೇರಿಕಾದಲ್ಲಿ ಸಾಫ್ಟ್ವೇರ್ ಏನೋ ಇಶ್ಯೂ ಇರುತ್ತೆ, ಅವಾಗ ನಮ್ಮ ಟೀಮಿಗೆ ಬರುತ್ತೆ, ಕರೆ ಬರುತ್ತೆ. ಅವಾಗ ನಾವೇನು ಮಾಡಬೇಕು, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಾವು ಅದನ್ನ ಫಿಕ್ಸ್ ಮಾಡಬೇಕು. ಪ್ರಪಂಚದಲ್ಲಿ ಯಾವುದೇ ಬೇರೆ ದೇಶಗಳಾಗಿ, ಬೇರೆ ದೇಶಗಳು ಅಮೇರಿಕಾ ಆಗಲಿ, ಆಸ್ಟ್ರೇಲಿಯಾ ಆಗಲಿ, ಜರ್ಮನಿ ಆಗಲಿ, ಜಪಾನ್ ಆಗಲಿ, ಓಕೆ, ಇಂಥ ಇಂಥ ಕಂಪ್ನಿಗಳಲ್ಲಿ, ಇಂಥ ಇಂಥ ದೇಶಗಳಲ್ಲಿ ಏನಾದರೂ ಇಶ್ಯೂಸ್ ಆದರೆ ನಾವು ಅಲ್ಲಿ ಫೈಂಡ್ ಔಟ್ ಮಾಡಿ ಅಲ್ಲಿಗೆ ಫಿಕ್ಸ್ ಮಾಡ್ತೀವಿ. ಯಾಕಂದರೆ ನಾನು ನಿಮ್ಮ ಥರ ಓದ್ಕೊಂಡು ನಿಮ್ಮ ಥರ ಎಲ್ಲ ಒಂದು ಮೂಲೆ ಮೂಲೆಯಲ್ಲಿ ಕುತ್ಕೊಂಡಿರುವಂತಹ ವಿದ್ಯಾರ್ಥಿ ಇವತ್ತು ಪ್ರಪಂಚದಲ್ಲಿರುವಂತಹ ಎಲ್ಲ ಭಾಗಗಳಲ್ಲಿರುವಂತಹ ಕ್ಲೈಂಟ್ಸ್ನ, ಎಲ್ಲ ಕಸ್ಟಮರ್ಸ್ನ ನಾವು ಅವ್ರನ್ನ ಮೀಟ್ ಮಾಡಿ ಅವ್ರ ಜೊತೆ ಸಂದರ್ಶನ ಮಾಡಿ ಇವತ್ತು ನಾವು ಫಿಕ್ಸ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನೀವು ಅಷ್ಟೇ ನಿಂತ ನೀರಾಗಬಾರ್ದು, ಹರಿತ ನೀರಾದರೆ ನೀವು ಹರ್ಕೊಂಡು ನೀವು ಮುಂದೆ ಹೋಗ್ತಾ ಇರ್ತೀರಾ ಅಂತ ಹೇಳ್ತಾ ಇಲ್ಲಿಗೆ.